ಎಲ್ಲರಿಗೂ ನಮಸ್ಕಾರ, ನಾನು ಹರ್ಷಿತ್. ಇವತ್ತಿನ ಹೊಸ ವಿಷಯಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನು ಅಂದ್ರೆ, ವಿಶ್ವದ ಅತಿ ದೊಡ್ಡ railway platform ತೋರಿಸುವ ಮತ್ತು ತಿಳಿಸುವ ಪ್ರಯತ್ನ.
ದೇಶ ಅಲ್ಲ, ಇಡೀ ವರ್ಲ್ಡ್ಗೆ ದೊಡ್ಡದು.
ಹೌದು, ನೀವು ಅನ್ಕೊಂಡಿರ್ಬೋದು ಇದು ಎಲ್ಲೋ ಅಮೆರಿಕನೋ ರಷ್ಯಾನೋ ಅಥವಾ ಚೀನಾದಲ್ಲಿ ಇರಬಹುದು ಅಂತ. ಹಾಗಾದರೆ ನಿಮ್ಮ ಆಲೋಚನೆ ತಪ್ಪು. ಇದು ಇರುವುದು ನಮ್ಮ ದೇಶದ, ನಮ್ಮ ಕರ್ನಾಟಕ ರಾಜ್ಯದ ಗಂಡು ಮೆಟ್ಟಿದ ನಾಡು ಎಂದು ಖ್ಯಾತಿ ಪಡೆದಿರುವ ಜಿಲ್ಲೆ ಹುಬ್ಬಳ್ಳಿಯಲ್ಲಿ. ವಿಶ್ವದ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮೀಜಿ ರೈಲ್ವೆ ನಿಲ್ದಾಣ. ಇಲ್ಲಿ ವಿಶ್ವದ ಅತ್ಯಂತ ಉದ್ದದ railway platform ಇದೆ. ಈ ಪ್ಲಾಟ್ಫಾರ್ಮ್ನ ಕೆಲಸ 2019ರಲ್ಲಿ ಪ್ರಾರಂಭವಾಗಿ 2023ರಲ್ಲಿ ಲೋಕಾರ್ಪಣೆಗೊಂಡಿದೆ. ಪ್ರಪಂಚದಲ್ಲಿಯೇ ಅತಿ ಉದ್ದದ railway platform ಎಂಬ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಈ ಪ್ಲಾಟ್ಫಾರ್ಮ್ಗೆ ಇದೆ. 1.5 ಕಿಲೋಮೀಟರ್ ಉದ್ದ, 10 ಮೀಟರ್ ಅಗಲವಿದೆ. ಇದನ್ನ ಯಾವ ಕಾರಣಕ್ಕೆ ಇಷ್ಟು ದೊಡ್ಡ railway platform ಮಾಡಿದ್ದಾರೆ? ಅಷ್ಟು ದೊಡ್ಡ ರೈಲು ಇಲ್ವಲ್ಲ, ಮತ್ತೆ ಯಾಕೆ ಇಷ್ಟು ದೊಡ್ಡ railway platform ಮಾಡಿದ್ದಾರೆ ಅನ್ನುವ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಇರಬಹುದು. ಇದಕ್ಕೆ ಕಾರಣ ಕೂಡ ಇದೆ. ಅದು ಏನು ಅಂದ್ರೆ, ಈ ಮೊದಲು ಇದ್ದಂತ ರೈಲ್ವೆ ಪ್ಲಾಟ್ಫಾರ್ಮ್ಗಳ ಸಂಖ್ಯೆ 5. ಹಾಗಾಗಿ ಇಲ್ಲಿಂದ 3 ಪ್ರಮುಖ ಜಂಕ್ಷನ್ಗಳಿಗೆ ಸಂಪರ್ಕ ಕಲ್ಪಿಸುವುದಕ್ಕೆ ಮತ್ತು ಏಕಕಾಲಕ್ಕೆ ರೈಲುಗಳನ್ನ ಬಿಡಲು ಸಾಧ್ಯವಾಗ್ತಿರ್ಲಿಲ್ಲ. ಈ ಕಾರಣದಿಂದ ಈ ರೈಲ್ವೆ ಪ್ಲಾಟ್ಫಾರ್ಮ್ನ ಉದ್ದವಾಗಿ ಮಾಡುವಂತ ಅನಿವಾರ್ಯತೆ ರೈಲ್ವೆ ಇಲಾಖೆಗೆ ಉಂಟಾಗುತ್ತೆ. ಯಾವಾಗ ರೈಲ್ವೆ ಪ್ಲಾಟ್ಫಾರ್ಮ್ನ ಅಗಲವನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ವೋ ಆ ಕಾರಣದಿಂದ ಪ್ಲಾಟ್ಫಾರ್ಮ್ನ ಉದ್ದವನ್ನ ಜಾಸ್ತಿ ಮಾಡೋ ಪ್ರಯತ್ನ ಮಾಡಿದ್ರು ರೈಲ್ವೆ ಇಲಾಖೆ. ಕೊನೆಗೂ ಈ ತೊಂದರೆಯನ್ನ ಬಗೆಹರಿಸಲಾಯಿತು. ಈ ಮೊದಲು 550 ಮೀಟರ್ ಇದ್ದಂತ ಈ railway platform ಉದ್ದ 1507 ಮೀಟರ್ ಆಗಿದೆ. ಹೀಗಾಗಿ ಈ ಹಿಂದೆ ಇದ್ದ ಗೋರಖ್ಪುರ ರೈಲ್ವೆ ಪ್ಲಾಟ್ಫಾರ್ಮ್ನ 1.36 ಕಿಲೋಮೀಟರ್ ಇದ್ದ ದಾಖಲೆಯನ್ನ ಈ railway platform ಮುರಿದಿದೆ. ಇದು ವಿಶ್ವದ ಅತ್ಯಂತ ಉದ್ದದ railway platform ಬಗ್ಗೆ ತಿಳಿಸುವ ಸಣ್ಣ ಪ್ರಯತ್ನ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.